ದುಃಖ ಅನ್ನೋದು ಅನೇಕ ಸಂದರ್ಭಗಳಲ್ಲಿ ನಾವು ನೋಡುತ್ತೇವೆ. ಜೀವನದಲ್ಲಿ ಒಂದು ಹತ್ತು ಪರ್ಸೆಂಟ್ ಮಾತ್ರ ನಮಗೆ ಸುಖ ಇದೆ, ಉಳಿದ ತೊಂಬತ್ತು ಭಾಗ ಪ್ರತಿಶತ ದುಃಖವೇ ಇದೆ. ನಾವು ಈ ದುಃಖವನ್ನು ಹೆಂಗೆ ಕಳ್ಕೋಬೇಕು ಅಂತ ಉಪಾಯ ಮಾಡ್ತಾ ಇಲ್ಲ, ಈ ಸುಖ ಹೆಂಗೆ ಪಡ್ಕೋಬೇಕು ಅನ್ನೋದಕ್ಕೋಸ್ಕರ ನಾವು ಇವತ್ತಿನ ದಿನ ಯಾರ್ಯಾರಿಗೋ ಏನೇನೋ ಯಾವ್ದ್ಯಾವುದೋ ರೂಪದಲ್ಲಿ ಇವತ್ತಿನ ದಿನ ನಮ್ಮ ಚಿತ್ರಣವನ್ನು ನಾವು ಮಾಡಿಕೊಳ್ತಾ ಇದ್ದೇವೆ. ಹಾಗಾಗಿ ಬರೀ ಸುಖದ ಬೆನ್ನನ್ನು ಮಾತ್ರ ಏರಿ ಹೋಗದೆ ದುಃಖವನ್ನು ಹೇಗೆ ನಾಶ ಮಾಡಿಕೊಳ್ಳಬೇಕು ಅನ್ನೋದರ ಹಿನ್ನೆಲೆಯಲ್ಲಿಯೂ ಕೂಡ ನಾವು ವಿಚಾರವನ್ನು ಮಾಡಿದಾಗ ನಿಜವಾಗಿಯೂ ಕೂಡ ಗುರುಗಳಾದ ರಾಘವೇಂದ್ರ ಪ್ರಭುಗಳು ನಮ್ಮ ಎಲ್ಲ ದುಃಖಗಳನ್ನು ಕೂಡ ಪರಿಹರಿಸ್ತಾರೆ ಅನ್ನುವಂತಹ ಒಂದು ಅನುಸಂಧಾನ ನಮ್ಮಲ್ಲಿ ಮೂಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Rayarakrupa ವಾಹಿನಿಯ ಎಲ್ಲ ಅಧ್ಯಾತ್ಮ ಬಂಧುಗಳಿಗೂ ಸ್ವಾಗತವನ್ನು ಕೋರ್ತಾ, ರಾಘವೇಂದ್ರ ತೀರ್ಥರ ಈ ಸಹಸ್ರನಾಮಾವಳಿ ಚಿಂತನೆಯಲ್ಲಿ ಗುರುಗಳ ವ್ಯಕ್ತಿತ್ವದ ಚಿಂತನೆಯನ್ನು ನಾವು ಮಾಡಿದ್ದೇವೆ. ಇವತ್ತಿನ ದಿನ ಇನ್ನೊಂದು ರಾಘವೇಂದ್ರ ತೀರ್ಥರ ಮಹಿಮೆಯನ್ನು ತಿಳಿಸ್ತಕ್ಕಂತಹ ಒಂದು ನಾಮ.
ಓಂ ದುಃಖ ವಿಧ್ವಂಸಿನೇ ನಮಃ.
ರಾಯರು ದುಃಖವನ್ನು ನಾಶ ಮಾಡತಕ್ಕಂಥ ಮಹಾನುಭಾವರು ಅಂತ. ಜೀವನದಲ್ಲಿ ಪ್ರತಿಯೊಬ್ಬ ಪುರುಷ ನಾನು ಹುಟ್ಟಿದಾಗಿನಿಂದ ಸಾಯೋ ತನಕ ದುಃಖವನ್ನೇ ಅನುಭವಿಸಿದ್ದೇನೆ ಅಂತ ಯಾರಾದರೂ ಹೇಳ್ತಾರಾ? ಸಾಧ್ಯವೇ ಇಲ್ಲ. ಅಥವಾ ಹುಟ್ಟಿದಾಗಿನಿಂದ ಸಾಯೋ ತನಕ ಬರೀ ನಾನು ಸುಖವನ್ನೇ ಅನುಭವಿಸ್ತಾ ಇದ್ದೇನೆ, ಅದು ಕೂಡ ಸಾಧ್ಯ ಇಲ್ಲ. ಈ ಸಂಸಾರ ಚಕ್ರದಲ್ಲಿ ಇರತಕ್ಕಂಥ ನಾವು ಪ್ರತಿಯೊಬ್ಬ ಪುರುಷರೂ ಕೂಡ ಒಂದು ಸಲ ಸುಖ ಕಂಡ್ರೆ ಆ ಸುಖನಾಶಕವಾದ ದುಃಖ ಬಂದೇ ಬರುತ್ತೆ. ದುಃಖವನ್ನು ಅನುಭವಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ ಆ ದುಃಖ ಪರಿಹಾರ ಆಗಿ ಸುಖವೂ ಕೂಡ ನಮಗೆ ಬಂದೇ ಬರುತ್ತೆ ಅಂತ ನಾವು ಅರ್ಥ ಮಾಡಿಕೊಳ್ಬೇಕು. ರಾಮಚಂದ್ರ ವನವಾಸಕ್ಕೆ ಹೋದ, ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋದ ಅಷ್ಟೇ. ಅದರ ನಂತರದಲ್ಲಿ ಸಾವಿರಾರು ವರ್ಷಗಳ ಪರ್ಯಂತ ಅಯೋಧ್ಯ ಪಟ್ಟಣದ ಅಧಿಪತಿಯಾಗಿ ಪ್ರಜೆಗಳನ್ನು ಪಾಲನೆ ಮಾಡಿದ ಅಂತ ಕೇಳ್ತೇವೆ. ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗಿ ತಮ್ಮ ಕಷ್ಟಕಾಲಗಳನ್ನು ಕಳೆದರು. ಆಮೇಲೆ ಅದೆಷ್ಟು ವರ್ಷಗಳ ಕಾಲ ಈ ಪಾಂಡವರು ರಾಜ್ಯಭಾರವನ್ನು ನಡೆಸಿದರು. ಹಾಗಾದರೆ ಇತಿಹಾಸ ಪುಟವನ್ನು ನಾವು ನೋಡ್ಕೊಳ್ತಾ ಬಂದರೆ ದುಃಖವನ್ನು ಅನುಭವಿಸಿರ್ತಕ್ಕಂಥ ಸಮಯ ತುಂಬ ಅಲ್ಪ ಇರುತ್ತೆ, ಸುಖವನ್ನು ಅನುಭವಿಸಿರೋ ಸಮಯವೇ ತುಂಬ ಜಾಸ್ತಿ ಇರುತ್ತೆ. ಆದರೆ ಗ್ರಂಥಗಳಾಗಲಿ ಅಥವಾ ಇತಿಹಾಸಗಳಾಗಲಿ ಇವತ್ತಿನ ದಿನ ಚಿತ್ರಣ ಮಾಡೋದು ಏನನ್ನ ಅಂತ ಹೇಳಿದ್ರೆ ದುಃಖವನ್ನು ಅನುಭವಿಸೋದನ್ನು ಇವತ್ತಿನ ದಿನ ಹೈಲೈಟ್ ಮಾಡ್ತಾರೆ. ಯಾಕೆ? ಒಬ್ಬ ವ್ಯಕ್ತಿ ತಾನು ದುಃಖದಲ್ಲಿ ಇದ್ದಾಗ ಯಾವ ರೀತಿ ನಡೆದುಕೊಂಡ ಅನ್ನೋದು ಇವತ್ತಿನ ದಿನ ಸಮಾಜಕ್ಕೆ ಆದರ್ಶ ಆಗಬೇಕು. ಸಹಜವಾಗಿ ಏನೋ ಮಾಡ್ಲಿಕ್ಕೆ ಹೋಗಿ ಅಥವಾ ಏನೂ ಮಾಡಿಕೊಳ್ಳದೆ ಇದ್ದಾಗಲೂ ಕೂಡ ದುಃಖ ಅನ್ನೋದು ಬಂದೇ ಬರುತ್ತೆ. ಹಾಗಾಗಿ ಇಂಥ ದುಃಖ ಪರಿಹಾರ ಮಾಡಬೇಕು ಮಾಡಬೇಕಾದವರು ಒಂದೋ ಗುರುಗಳು, ಒಂದೋ ದೇವರು. ಹಾಗಾಗಿ ದೇವರ ಹತ್ರ ಕೇಳೋ ಧೈರ್ಯ ಇಲ್ಲದೆ ಇರಬಹುದು, ಗುರುಗಳ ಹತ್ರ ಆದರೆ ಅತ್ಯಂತ ಭಕ್ತಿಯಿಂದ ಉಪಾಸನೆಯನ್ನು ಮಾಡಿ ಅವರ ಮೂಲಕ ನಾವು ಕೇಳಬಹುದಾಗಿದೆ ಇವತ್ತಿನ ದಿನ. ಹಾಗಾದರೆ ಈ ದುಃಖ ಯಾಕೆ ಬರುತ್ತೆ? ಅಧರ್ಮಜನ್ಯಂ ದುಃಖಂ. ನಾವು ಯಾಕೆ ಇವತ್ತಿನ ದಿನ ದುಃಖವನ್ನು ಅನುಭವಿಸ್ತೇವೆ ಅಂದರೆ ನಾವು ಮಾಡಿರೋ ಕೆಟ್ಟ ಕೆಲಸದ ಫಲ ಈ ದುಃಖ ಅಂತ ಅರ್ಥ ಮಾಡ್ಕೋಬೇಕು. ಈ ದುಃಖ ಯಾವತ್ತೂ ಕೂಡ ಹೇಳಿ ಕೇಳಿ ಬರತಕ್ಕಂತಹದ್ದಲ್ಲ. ದಾಸರಾಯರು ಒಂದು ಮಾತನ್ನು ಹೇಳ್ತಾರೆ, ಅರಿಗಳು ದಂಡೆತ್ತಿ ಬರಲು ನಾನವರೊಡನೆ ಪರಿಪರಿ ಹೋರಾಡುತ್ತಿರಲು ಅಂತ ಒಂದು ಮಾತನ್ನು ಬಳಸ್ತಾರೆ. ಅರಿಗಳು ಅಂತ ಹೇಳಿದ್ರೆ ಜೀವನದಲ್ಲಿ ನನಗೆ ದುಃಖವನ್ನು ಕೊಡೋದಕ್ಕೋಸ್ಕರ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬ ಅರಿಷಡ್ವರ್ಗಗಳು ಸದಾ ಕಾಲ ನನ್ನ ಬೆನ್ನು ಬಿಡದೆ ಬೇತಾಳದಂತೆ ಕಾಡ್ತಾ ಇದ್ದಾವೆ. ಆದರೆ ನಾನು ಮಾತ್ರ ಸೋಲದೆ ಪರಿ ಪರಿಯಾಗಿ ನಾನು ಇವತ್ತಿನ ದಿನ ಹೋರಾಟವನ್ನು ನಡೆಸ್ತಾ ಇದ್ದೇನೆ. ಹಾಗಾಗಿ ದುಃಖ ಅನ್ನೋದೆಲ್ಲರ ಜೀವನದಲ್ಲೂ ಕೂಡ ಇದ್ದೇ ಇರುತ್ತೆ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ, ಸುಖ ದುಃಖೇ ಸಮೇ ಕೃತ್ವ ಅನ್ನುವ ಕೃಷ್ಣ ಪರಮಾತ್ಮನ ಮಾತಿನಂತೆ ಸುಖ ದುಃಖಗಳು ಬಂದಾಗ ಉದ್ವಿಗ್ನಕ್ಕೊಳಗಾಗದೆ ಸಮಾನ ಚಿತ್ತದಿಂದ ಯಾವ ಒಬ್ಬ ವ್ಯಕ್ತಿ ಇವತ್ತಿನ ದಿನ ವ್ಯವಹರಿಸ್ತಾನೋ ಅವನೇ ಇವತ್ತಿನ ದಿನ ನಿಜವಾಗಲೂ ಕೂಡ ಒಬ್ಬ ಧೀರ ಅಂತ ಕರೆಸಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಅನೇಕ ಸಂದರ್ಭಗಳಲ್ಲಿ ನಾವು ಚಿಂತನೆಯನ್ನು ಮಾಡಿದ್ದೇವೆ. ಆಧ್ಯಾತ್ಮಿಕ, ಆಧಿಭೌತಿಕ, ಆಧಿದೈವಿಕ ಹೀಗೆ ಅನೇಕ ರೀತಿಯಾದ ತಾಪತ್ರಯಗಳು ಸಂಸಾರ ಜೀವನದಲ್ಲಿ ಬರ್ತಾನೆ ಇರ್ತವೆ. ಇಂಥ ಸಂಸಾರ ದುಃಖಗಳನ್ನು ಅಥವಾ ಶರೀರದ ನಿಮಿತ್ತದಿಂದ ಉಂಟಾಗ್ತಕ್ಕಂಥ ಯಾವ ದುಃಖಗಳು ಇದ್ದಾವೆ, ಈ ದುಃಖಗಳ ನಾಶ ಆಗಬೇಕು ಅಂತ ಹೇಳಿದ್ರೆ ನಾವು ಗುರುಗಳನ್ನು ಶರಣಾಗತರಾಗಲೇಬೇಕು. ಗುರುಗಳನ್ನು ಮೊರೆ ಹೋಗದೆ ಹೋದರೆ ನಮಗೆ ಈ ದುಃಖ ಅನ್ನೋದು ಪರಿಹಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ದುಃಖ ಧ್ವಂಸಿನೇ ನಮಃ. ಜೀವನದಲ್ಲಿ ಒದಗ್ತಕ್ಕಂಥ ಯಾವ ದುಃಖಗಳು ಇವೆ, ಇಂಥ ದುಃಖಗಳನ್ನು ನಾಶ ಮಾಡತಕ್ಕಂಥ ಮಹಾನುಭಾವರು ಈ ಕರುಣಾ ಸಮುದ್ರರಾದ ರಾಘವೇಂದ್ರ ತೀರ್ಥರು ಅಂತ ಹೇಳಿದರೆ ಅದು ತಪ್ಪಾಗಲಿಕ್ಕೆ ಇಲ್ಲ. ಸಂಸಾರದಲ್ಲಿ ದುಃಖ ಅನ್ನೋದು ಅನೇಕ ಸಂದರ್ಭಗಳಲ್ಲಿ ನಾವು ನೋಡುತ್ತೇವೆ. ಜೀವನದಲ್ಲಿ ಒಂದು ಹತ್ತು ಪರ್ಸೆಂಟ್ ಮಾತ್ರ ನಮಗೆ ಸುಖ ಇದೆ, ಉಳಿದ ತೊಂಬತ್ತು ಭಾಗ ಪ್ರತಿಶತ ದುಃಖವೇ ಇದೆ. ನಾವು ಈ ದುಃಖವನ್ನು ಹೆಂಗೆ ಕಳ್ಕೋಬೇಕು ಅಂತ ಉಪಾಯ ಮಾಡ್ತಾ ಇಲ್ಲ, ಈ ಸುಖ ಹೆಂಗೆ ಪಡ್ಕೋಬೇಕು ಅನ್ನೋದಕ್ಕೋಸ್ಕರ ನಾವು ಇವತ್ತಿನ ದಿನ ಯಾರ್ಯಾರಿಗೋ ಏನೇನೋ ಯಾವ್ದ್ಯಾವುದೋ ರೂಪದಲ್ಲಿ ಇವತ್ತಿನ ದಿನ ನಮ್ಮ ಚಿತ್ರಣವನ್ನು ನಾವು ಮಾಡಿಕೊಳ್ತಾ ಇದ್ದೇವೆ. ಹಾಗಾಗಿ ಬರೀ ಸುಖದ ಬೆನ್ನನ್ನು ಮಾತ್ರ ಏರಿ ಹೋಗದೆ ದುಃಖವನ್ನು ಹೇಗೆ ನಾಶ ಮಾಡಿಕೊಳ್ಳಬೇಕು ಅನ್ನೋದರ ಹಿನ್ನೆಲೆಯಲ್ಲಿಯೂ ಕೂಡ ನಾವು ವಿಚಾರವನ್ನು ಮಾಡಿದಾಗ ನಿಜವಾಗಿಯೂ ಕೂಡ ಗುರುಗಳಾದ ರಾಘವೇಂದ್ರ ಪ್ರಭುಗಳು ನಮ್ಮ ಎಲ್ಲ ದುಃಖಗಳನ್ನು ಕೂಡ ಪರಿಹರಿಸ್ತಾರೆ ಅನ್ನುವಂತಹ ಒಂದು ಅನುಸಂಧಾನ ನಮ್ಮಲ್ಲಿ ಮೂಡಬೇಕು ಅನ್ನೋ ಒಂದು ಚಿಂತನೆ ಅಂತ ಹೇಳಿ ಕೃಷ್ಣಾವಧೂತರು ಪ್ರಾರ್ಥನೆಯನ್ನ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು.